ರಾಷ್ಟ್ರೀಯ ಸ್ವಯಂಸೇವಕ ಸಂಘ ರಾಮದುರ್ಗ ವತಿಯಿಂದ ವಿಜಯದಶಮಿ ಪ್ರಯುಕ್ತ ಭವ್ಯ ಪಥಸಂಚಲನ ಜರುಗಲಿದೆ. ದಿನಾಂಕ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಅಂದ್ರೆ ಇವತ್ತು ರಾಮದುರ್ಗ ಪಟ್ಟಣದಲ್ಲಿ ನಡೆಯಲಿರುವ ಭವ್ಯ ಪಥಸಂಚಲನ ರಾಮದುರ್ಗ ಪಟ್ಟಣದ ಬಸವೇಶ್ವರ ವಿದ್ಯಾಲಯ ಆವರಣದಿಂದ ಮಧ್ಯಾಹ್ನ ಮೂರು ಗಂಟೆಗೆ ಭವ್ಯ ಪಥಸಂಚಲನ ಪ್ರಾರಂಭವಾಗಿ ಪೊಲೀಸ್ ಠಾಣೆಯ ಮುಂಭಾಗದ ಮುಖಾಂತರ ಹುತಾತ್ಮ ಸರ್ಕಲ್, ಛತ್ರಪತಿ ಶಿವಾಜಿ ಮಹಾರಾಜ ಸರ್ಕಲ್, ಹಳೆ ಪೊಲೀಸ್ ಠಾಣೆ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಸ್ತೆ, ಜೂನಿಪೇಟೆ, ಸಿದ್ದರಾಮೇಶ್ವರ ನಗರ, ವಡ್ಡರಓಣಿ, ಶ್ರೀ ದೇವರ ದಾಸಿಮಯ್ಯ ಸರ್ಕಲ್, ಶ್ರೀ ಸಂಕಮ್ಮ ದೇವಸ್ಥಾನ, ನೇಕಾರ್ಪೇಟೆ, ಯಾನಂಪೇಟೆ, ತೇರ್ ಬಜಾರ್, ಹನುಮಂತ ದೇವಸ್ಥಾನ, ಜೂನಿಪೇಟೆ, ನವಿಪೇಟೆ, ರೇಣುಕಾಚಾರ್ಯ ಸರ್ಕಲ್, ಹುತಾತ್ಮ ಸರ್ಕಲ್, ಪೊಲೀಸ್ ಠಾಣೆ ಮಾರ್ಗವಾಗಿ ಬಸವೇಶ್ವರ ಶಾಲಾ ಆವರಣಕ್ಕೆ ಹಿಂದಿರುಗುವುದು.